Welcome back to my channel ನನ್ನ ಸ್ನೇಹಿತರೆ. ಇದೇನು ಗಿಡ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ಮರ, ಇದು ಗಿಡ ಅಲ್ಲ. ನಾನು ತೋರಿಸ್ತೇನೆ, ಪೂರ್ತಿ ಮರನೇ ನೋಡಿ ಸ್ನೇಹಿತರೆ. ಎಷ್ಟು ದೊಡ್ಡ ಮರ ಕಣ್ರಿ, ತುಂಬ ದೊಡ್ಡದಾಗಿದೆ, ನೋಡ್ಬೋದು ನೀವು. ಈ ಮರದಲ್ಲಿ ಹೂವನ್ನು ಸಹ ಬಿಡುತ್ತೆ, ತೋರಿಸ್ತೇನೆ ನಾನು ನಿಮಗೆ. ಒಂದೇ ಒಂದಿದೆ ಇಲ್ಲಿ ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ ಸ್ನೇಹಿತರೆ. ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಅದು ಸಹ ಒಣಗೋಗಿದೆ. ಇದು ಮಂದಾರ ಪುಷ್ಪ ಅಂತ ಅಂತಾರೆ. ಹಾಗೆ ಆಡು ಭಾಷೆಯಲ್ಲಿ ಏನು ಕರೀತಾರೆ ಅಂದರೆ ಬಸವನ ಪಾದ ಅಂತ ಕರೀತಾರೆ ಸ್ನೇಹಿತರೆ. ಏನಕ್ಕೆ ಬಸವನ ಪಾದ ಅಂತ ಕರೀತಾರೆ ಅಂದರೆ ನೋಡಿ ಹೇಗಿದೆ ನೋಡಿ ಸ್ನೇಹಿತರೆ, ಹೇಗಿದೆ ಇದು. ಇದರಲ್ಲಿ ಮೂರು ಥರ ಹೂವು ಸಹ ಬರುತ್ತೆ. ಇವಾಗ ನೋ ತೋರಿಸಿದ್ನಲ್ಲ ಡಾರ್ಕ್ ಪಿಂಕು ಅದು, ಆಮೇಲೆ ಯೆಲ್ಲೋ ಕಲರು, ಆಮೇಲೆ ಇನ್ನೊಂದು ವೈಟ್ ಕಲರು. ಯೆಲ್ಲೋ ಕಲರ್ ಅಲ್ಲಿದೆ ಸ್ನೇಹಿತರೆ, ಅದು ಸಹ ವೀಡಿಯೋ ಮಾಡಿ ಹಾಕ್ತೇನೆ. ಇವಾಗ ಇವಾಗಿರೋದು ನನ್ನ ಮನೆ ಪಕ್ಕ ಇರೋದು ಪಿಂಕ್ ಕಲರು, ಪಿಂಕ್ ಕಲರ್ ಇದೆ. ಇದು ಏನಕ್ಕೆ ಉಪಯೋಗ, ಪ್ರಯೋಜನ ಅಂತ ಅಂದರೆ ಹೈಪರ್ ಥೈರಾಯ್ಡ್, ಹೈಪರ್ ಥೈರಾಯ್ಡ್ಗೆ ತುಂಬ ಉಪಯೋಗ ಸ್ನೇಹಿತರೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ ಎಲೆನೆಲ್ಲ ಕಿತ್ಕೊಬಿಡಬೇಕು. ಎಲೆನೆಲ್ಲ ಕಿತ್ಕೊಂಡು ನೆರಳಲ್ಲೇ ಒಣಗಿಸ್ಬೇಕು. ನೀವು ಫ್ರೆಶ್ಶಾಗೂ ಸಹ ಮಾಡ್ಕೋಬೋದು, ಆದರೆ ಫ್ರೆಶ್ಶಾಗಿ ಹೂವು ಎಲೆ ಎಲ್ಲ ಸಿಕ್ತು ಅಂದರೆ ಮಾಡ್ಕೋಬೋದು. ಸಿಗಲಿಲ್ಲ ಅಂದ ಕಾರಣ ಸಿಗಲಿಲ್ಲ ಅಂದ ಸಮಯದಲ್ಲಿ ಇದು ಸಿಕ್ಕಾಗ ಇದನ್ನು ತೊಗೊಂಡೋಗಿ ನೆರಳಲ್ಲೇ ಒಣಗಿಸ್ಕೋಬೇಕು. ಹೂವೂ ಸಹ ಎಲೆನೂ ಸಹ ವ ನೆರಳಲ್ಲೇ ಒಣಗಿಸ್ಕೊಂಡು ಇದನ್ನು ಪೌಡ್ರು ಮಾಡಿಕೊಂಡು ಇಟ್ಕೋಬೇಕು. ಪೌಡ್ರು ಮಾಡ್ಕೊಂಡು ಇಟ್ಕೊಂಡು ಡೈಲಿ ಮಾರ್ನಿಂಗ್ ಟೈಮು ಎರಡು ಲೋಟ ನೀರು ಹಾಕಬೇಕು. ಎರಡು ಲೋಟ ನೀರು ಹಾಕಿದ್ರೆ ಅದು ಒಂದು ಲೋಟ ನೀರು ಹಾಕಬೇಕು. ಇವಾಗ two hundred M L water ಹಾಕಿದ್ರೆ ಹಂಡ್ರೆಡ್ ಎಮ್ ಎಲ್ ಆಗಬೇಕು ಸ್ನೇಹಿತರೆ. ಆ ಹಂಡ್ರೆಡ್ ಎಮ್ ಎಲ್ ನೀರನ್ನ ಎಷ್ಟೊತ್ತು ಅಂದರೆ ಫುಲ್ಲು ಲೋ ಫ್ಲೇಮು, ಆಯುರ್ವೇದಿಕ್ ಯಾವುದೇ ಆದರೂ ಸ ಸರಿಯೇ ಲೋ ಫ್ಲೇಮಲ್ಲೇ ಮಾಡಬೇಕಾಗ್ತದೆ. ಫುಲ್ಲು ಲೋ ಫ್ಲೇಮಲ್ಲಿ ನಲವತ್ತೈದು ನಿಮಿಷ, ಪೂರ್ತಿ ನಲವತ್ತೈದು ನಿಮಿಷ ಸ್ನೇಹಿತರೆ. ಟೂ ಹಂಡ್ರೆಡ್ ಎಮ್ ಎಲ್ ನೀರು ಹಂಡ್ರೆಡ್ ಎಮ್ ಎಲ್ ಆಗಬೇಕು. ಅದನ್ನು ನಾವು ದಿನ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಕು ಕುಡಿತಾ ಬಂದರೆ ಹೈಪರ್ ಥೈರಾಯ್ಡು ನಾರ್ಮಲ್ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಬರೀ ಇದನ್ನೇ ಮಾಡಬಾರ್ದು, ಡಾಕ್ಟರ್ ಸಜೆಷನ್ ಮೇಲೆ ನಾವು ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತೀವಲ್ಲ, ಅದನ್ನು ಸಹ ತೊಗೋಬೇಕಾಗ್ತದೆ. ಹಾಗೆ ಈ ಥರ ಆಯುರ್ವೇದಿಕ್ಕು ಮಾಡಿದ್ರೆ ಒಳ್ಳೆಯದೇ. ನಾನು ಇದನ್ನು ನಿಮಗೆ ಪುನಃ ಹೇಗೆ ಟೀ ಮಾಡೋದು ಅಂತಲೂ ಸಹ ನಾನು ನಿಮಗೆ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಇವಾಗೆಲ್ಲ ನಾನು ಸಹ ಸ್ವಲ್ಪ ಕಿತ್ಕೊತೇನೆ.
ನೋಡಿ ಸ್ನೇಹಿತರೆ, ಇಷ್ಟು ಇವಾಗ ಬಸವನ ಪಾದ ಗಿಡದ್ದು ಎಲೆನೂ ಸಹ ಕಿತ್ಕೊಂಬಂದಿದ್ದೀನಿ. ಹೂವು ಇಲ್ಲ, ಹಾಗೆ ಇದು ಒಂದೇ ಹೂವು ಸಿಕ್ಕಿದ್ದು, ಅದು ಸಹ ಎಲ್ಲ ಒಣಗೋಗಿದೆ. ಇವಾಗ ಇದನ್ನು ಎಲ್ಲ ಪಕ್ಕದಲ್ಲಿ ಟೈಲ್ಸ್ ಹಾಕ್ತಾಯಿದ್ರು, ಹಾಗಾಗಿ ಎಲ್ಲ ಒಂಥರ ಮಣ್ಣು ಮಣ್ಣು ಥರ ಆಗಿದೆ. ನೀಟಾಗೆಲ್ಲ ತೊಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲ ತೊಳೆದಿದ್ದಾಗಿದೆ ಕಣ್ರಿ. ಇವಾಗ ಇದನ್ನು ಏನು ಮಾಡಬೇಕು ಅಂದರೆ, ನೆರಳಲ್ಲೇ ನೆರಳಲ್ಲೇ ನೀಟಾಗಿ ಇದು ಒಣಗಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ಯಾಕೆಂದರೆ ಆಯುರ್ವೇದಿಕ್ಕೆಲ್ಲ ಹಾಗೇ ಬಿಸಿಲಲ್ಲೆಲ್ಲ ಒಣಗಿಸ್ಬಾರ್ದು. ನೋಡಿ, ಈ ಥರ ಕೆಲವೊಂದು ರೋಡ್ ಸೈಡಲ್ಲೆಲ್ಲ ಇರ್ತದೆ ಸ್ನೇಹಿತರೆ ಇದು ಮರ, ನಾನು ಸಹ ನೋಡಿದ್ದೀನಿ. ಇಲ್ಲಿ ಮಾತ್ರ ಈ ಊರಲ್ಲಿ ಒಂದೇ ಮರ ಸಿಕ್ಕಿದ್ದು. ಹಾಗಾಗಿ ಆದಷ್ಟು ನಾವು ಆರ್ಗ್ಯಾನಿಕ್ ಆಯುರ್ವೇದಿಕ್ ಬಳಸ್ಕೊಂಡು ಇದು ಯೂಸ್ ಮಾಡ್ತಾಯಿದ್ರೆ ಬೇಗ ಡಾಕ್ಟ್ರ್ ಹತ್ರ ಹೋಗೋಂಥ ಅವಶ್ಯಕತೆ ಇರೋದಿಲ್ಲ. ಇದು ಕ್ರಮೇ ಆಲ್ರೆಡಿ ನನಗೂ ಥೈರಾಯ್ಡ್ ಬಂದಿದೆ, ಆಲ್ರೆಡಿ ಇದೆ. ಏನು ಮಾಡೋದು ಅಂತ ಅಂದರೆ, ಇದು ಕ್ರಮೇಣ ಇನ್ನೂ ಯಾರಿಗೆ ಬಂದಿಲ್ಲ ಅವರೆಲ್ಲ ಕ್ರಮೇಣವಾಗಿ ಯೂಸ್ ಮಾಡ್ತಾಯಿರಿ. ಯಾಕೆಂದರೆ ನಾಳೆ ದಿನ ಥೈರಾಯ್ಡ್ ಬರೋಂಥ ಪರಿಸ್ಥಿತಿ ಇರೋದಿಲ್ಲ. ಹಾಗಾಗಿ ಇದನ್ನು ಒಣಗಿಸ್ಬಿಟ್ಟು ಪೌಡ್ರು ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಹಾಗೆ ಮಾಡಿಕೊಂಡು ಟೀ ಮಾಡಿಕೊಂಡು ಕುಡಿಬೇಕಾಗ್ತದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.